ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಗೌಡ್ರು. ಚೇತನ್ ಅಂತ.
ಚೇತನ್ ಅವ್ರು ಎಲ್ಲಿಂದ ಬರ್ತಾ ಇರೋದು?
ನಮ್ಮದು ಹೊಳೆಸ್ಬೂರು.
ಹೊಳೆನರಸೀಪುರ, ಹಾಸನ ಜಿಲ್ಲೆ.
ಹಾಂ ಹಾಂ.
ಏನನ್ಸ್ತದೆ HEMAGIRI ಜಾತ್ರೆ?
ಏನೋ ಚೆನ್ನಾಗೈತೆ, ಚೆನ್ನಾಗಿ ನಡೀತೈತೆ.
ಚೆನ್ನಾಗಿದೆ, ಚೆನ್ನಾಗಿ ನಡೀತದೆ. ಯಾರ ಜೊತೆ ಬಂದಿದ್ದೀರಾ?
ಹಾಂ, ನಮ್ಮ ಗೌಡ್ರನವರು ಹಾಂ
ಯಾರ ಜೊತೆ ಬಂದಿದ್ದೀರಾ? ನಿಮ್ಮ ಹುಡುಗರೆಲ್ಲ ಬಂದವರಾ? ಯಾರು ಇವರೆಲ್ಲ ನಿಮ್ಮ ಸ್ನೇಹಿತರ?
ಹಾಂ, ಸ್ನೇಹಿತರುಗಳು ಅವರೆಲ್ಲ ಎಲ್ಲ ಒಂದೇ ಊರವ್ರೆ.
ಇವರೆಲ್ಲ ಒಂದೇ ಊರವರಾ?
ಹಾಂ
ಇವರೇ ದೊಡ್ಡ ಬೆಲೆ ತಗೊಳ್ಳೋರು.
ಈಗ ಎಲ್ಲರನ್ನೂ ಹಂಗೆ ಪರಿಚಯ ಮಾಡ್ಕೊಬಿಡಿ.
ಹಾಂ.
ಸರ್, ನಿಮ್ಮ ಹೆಸರು?
ಮಹೇಶ್ ಅಂತ,
ಮಹೇಶ್ ಅವರೇ, ನೀವೆಲ್ಲಿಂದ ಬರ್ತಾಯಿದ್ದೀರಾ?
ಕಿಕ್ಕೇರಿ.
ಕಿಕ್ಕೇರಿ, KR ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ. ಏನನ್ಸ್ತದೆ ನಿಮಗೆ ಜಾತ್ರೆ?
ಜಾತ್ರೆ ಚೆನ್ನಾಗಿ ನಡೀತಾ ಇದೆ ಅನಿಸ್ತದೆ.
ಚೆನ್ನಾಗಿ ನಡೀತದೆ. ಓಕೆ, ಇನ್ನೂ ಸೇರಬೇಕಾ?
ಇನ್ನೂ ಸೇರ್ಬೇಕು ಸ್ವಾಮಿ.
ಓಕೆ, ಹಂಗೆ ಬೇರೆಯವ್ರು ಕೊಡಿ.
ಅಲ್ಲಿ ಹೆಸರು ಸಾಲ ಇಲ್ಲಾರ ಕೊಡಿ ನಮ್ಮ ಇವ್ರಿಗೆ.
ಮಾತಾಡ ಸಂಭ.
ಇಲ್ಲ.
ಹೇಳಿ ಸರ್.
ಗೌಡ್ರೆ, ನಿಮ್ಮ ಹೆಸರು?
ನಮ್ಮ ಹೆಸರು ಸಮೀರ್ ಖಾನ್.
ಸಮೀರ್ ಖಾನ್. ಏನನ್ಸ್ತದೆ ಜಾತ್ರೆ?
ಜಾತ್ರೆ ಚೆನ್ನಾಗಿ ಕಾಣಬೇಕು ಅನಿಸ್ತದೆ.
ಜಾತ್ರೆ ಕಾಣಬೇಕಾ?
ಕಾಣಬೇಕು, ಇನ್ನೂ ಕಾಣಿಸ್ತಾ ಇಲ್ಲ.
ಕಾಣಿಸ್ತಾ ಇಲ್ವಾ ಇನ್ನೂ ನಿಮಗೆ? ಇನ್ನು
ಸೋಮವಾರ ಕಾಣುತ್ತದೆ, ಜನ ತುಂಬುತ್ತೆ.
ಜನ ತುಂಬಬೇಕು ಅಂದ್ರೆ ಏನು ಮಾಡ್ಬೇಕು ನೀವು?
ನೀವು ನಾವು ತುಂಬಬೇಕಾದ್ರೆ ಜನ ದನ ತಂದ್ರೆ ತುಂಬುತ್ತದೆ ಜಾತ್ರೆ.
ಬಾರ ಇಲ್ಲಿ ನಡೀಲಿ.
ದನ ತಗೊಬಂದು ತುಂಬಿಡ್ಬೇಕು, ಅವಾಗ ಎಲ್ಲ ಚೆನ್ನಾಗಿ ಕಾಣಿಸ್ತದೆ.
ತುಂಬಿಡ್ಬೇಕು, ಚೆನ್ನಾಗಿ ಕಾಣಿಸ್ತದೆ.
ಸರಿ ಗೌಡ್ರೆ, ಹಂಗೆ ಮಾಡ್ಸೋಣ.
ಬಂಜಾಣ ಗೌಡ ಬಂಜಾಣಿಲ್ಲ ಮಾತಾಡ್ಲಿ.
ನಿಮ್ಮ ಸ್ನೇಹಿತರು ಇನ್ಯಾರವ್ರೆ ಇಂಟ್ರೊಡ್ಯೂಸ್ ಮಾಡಿಕೊಡಿ.
ಸರ್, ಇಲ್ಲಿ ನಮ್ಮ ಸ್ನೇಹಿತರು ಮಾತಾಡಿ.
ಸರ್, ನಿಮ್ಮ ಹೆಸರು?
ನವೀನ,
ನವೀನ್ ಅವರೇ, ನೀವೆಲ್ಲಿಂದ ಬರ್ತಾಯಿದ್ದೀರಾ?
ಕಿಕ್ಕೇರಿಯಿಂದ.
ಕಿಕ್ಕೇರಿಯಿಂದ. ಏನನ್ಸ್ತದೆ ಜಾತ್ರೆ ನಿಮಗೆ?
ಜಾತ್ರೆ ಚೆನ್ನಾಗೈತೆ, ಎಲ್ಲ ನಡೀತೈತೆ. ಇನ್ನು ಸೇರ್ಬೇಕು, ಇನ್ನು ಭಾನುವಾರ ಸೋಮವಾರದಿಂದ ಸೇರ್ತದೆ.
ಹಾಂ
ಎಲ್ಲ ಜಿಗ್ಗಿರಕ್ಕೆಲ್ಲ ಕಮ್ಮಿ. ಇನ್ನು ಭಾನುವಾರ ಸೋಮವಾರ ಎಲ್ಲ ಫುಲ್ ಆಯ್ತು.
ಹಾಂ, ನೀವು ಮನೇಲೆಲ್ಲ ಸಾಕಿದ್ದೀರಾ?
ಹಾಂ,
ಸಾಕಿದ್ದೀರಾ? ಏ, ನಿಮ್ಮ ಪಕ್ಕದಲ್ಲಿರೋರು ಬಾಮೈದನ?
ಬಾಮೇದ
ಬಾಮೈದನಲ್ಲ ಫ್ರೆಂಡಾ?
ಬಾಮೇದ ಬಾಮೇದ
ಈಗ ಫ್ರೆಂಡ್ಸ್ನ ಒಬ್ಬೊಬ್ಬರು ಬಾಮೈದ ಅಂತಾರೆ, ಅದಕ್ಕೆ ಬಾಲ ಬಾಮೈದ ಅಂತಾರೆ, ಅದಕ್ಕೆ ಕೇಳಿದೆ.
ಇಲ್ಲ, ಬಾಮೇದ
ಒರಿಜಿನಲ್ ಬಾಮೈದ.
ಒರಿಜಿನಲ್ ಬಾಮೇದನೇ.
ಹಾಂ ಸರಿ, ಅವ್ರು ಕೊಡಿ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್, ಪುನೀತ್ ಅಂತ.
ಪುನೀತ್ ಅವರೇ, ನೀವೇನು ಮಾಡ್ಕೊಂಡಿದ್ದೀರಾ?
ಮಾಮೂಲಿ ಧನ್ಯವಾದ ಇದೆ ವ್ಯಾಪಾರನೇ ದನ.
ಹಾಂ, ನೀವು ವ್ಯಾಪಾರ ಮಾಡ್ತೀರಾ?
ಹಾಂ, ಇನ್ನೇನಿಲ್ಲ.
ಅದು ಬಿಟ್ಟು ರೈತರ ನೀವು?
ಹಾಂ, ರೈತರು.
ಓಕೆ, ಏನು ಓದಿದ್ರಾ ನೀವು?
Second PU.
Second PU. ಮದುವೆ ಆಗೈತಾ?
ಹಾಂ, ಮದುವೆ ಆಗೈತೆ. ಹಾಂ
ಪರವಾಗಿಲ್ಲ, ರೈತರಿಗೆಲ್ಲ ಹೆಣ್ಣು ಕೊಟ್ಟವ್ರು, ಖುಷಿ ಆಯಿತು.
ಹಾಂ.
ಎಷ್ಟೋ ಜನ ರೈತರಿಗೆ ಹೆಣ್ಣು ಕೊಡಲ್ಲ ಅಂತಾರೆ.
ರೈತರಿದ್ರೆ ಸರ್ ಜನ ಮುಂದೆ ಮುಂದೆ ಬರೋದು. ರೈತರಿಲ್ದವ್ರು ಏನ್ ಮಾಡೋರು?
ಹಾಂ
ಟೌನು ಟೌನಲ್ಲಿ ಸೋನಾವು.
ಹಾಂ, ಅಲ್ಲ, ಹೆಣ್ಣು ಕೊಡೋದಿಲ್ಲ ಅಂತ ಒಂದಷ್ಟು ಜನ ಹೇಳ್ತಾರೆ.
ಯಾಕೆ ಹುಡುಗ ಮದ್ವೆ ಕೊರೋನಾ ಬರ್ತಾರ ಬಂದ್ರೆ ಹಳ್ಳಿಗೆ ಬರ್ಬೇಕು ತಾನೆ?
ಹಾಂ ಹಾಂ, ಸರಿ ಸರಿ,
ಹೆಂಗ್ ಸಾಕಿದ್ವಿ ಸರ್ ರೈತರು ಅಂತೀರಿ, ಹೆಂಗ್ ಸಾಕಿದೀವಿ ಸರ್?
ಓಕೆ. ಹಾಂ, ಗೊತ್ತಾಯ್ತು ಗೊತ್ತಾಯಿತು.
ಸೀಟ್ಕೊಳ್ಳಿ ಅಂತ ರೈತರಾಗಿರೋದಕ್ಕೆ
ಸರ್ ನಮಸ್ಕಾರ, ತಮ್ಮ ಹೆಸರು?
ಅದು ಹೇಳಿ. ನಮಸ್ಕಾರ. ಪ್ರಕಾಶ್ ಸರ್, ಮಸ್ಲೆ ಕೊಪ್ಪಲು.
ಪ್ರಕಾಶ್ ಅವರು, ಎಲ್ಲಿಂದ ಬರ್ತಾಯಿದ್ದೀರಾ? ಹಾಂ, ಹೌದಾ?
ಮಸ್ಲೆ ಕೊಪ್ಪಲು, KR ಪೇಟೆ ಸರ್.
ಈಗ ಈ ಒಂದು ಜಾತ್ರೆ, HEMAGIRI ಜಾತ್ರೆ ಏನನ್ಸ್ತದೆ ಸರ್ ನಿಮಗೆ?
ಸರ್ ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ ನಡೀತದೆಯಾ?
ಚೆನ್ನಾಗಿ ಒಂದೇ ಸರ್.
ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ? ಒಂದೇ. ಏನಲ್ಲಾಗಿದೆ?
ಅಲ್ಲಾಗಿದೆ ಸರ್.
ಅಲ್ಲಾಗಿಲ್ಲ, ಹಾಲಲ್ಲ. ತುಂಬ ಚೆನ್ನಾಗಿ ಸಾಕಿದ್ದೀರಾ. ಏನು ರೇಟ್ ಹೇಳ್ತಾ ಇದ್ದೀರಾ ಸರ್?
1.95.
1.95.
95.
ಏನು ಹಾಲು ಮೊಟ್ಟೆ ಎಲ್ಲ ಹಾಕ್ತಿದ್ದೀರಾ?
ಹಾಂ, ಎಲ್ಲ ಮೊಟ್ಟೆ ಹಾಲು ಬೆಣ್ಣೆ.
ಇದು ಗಾಡಿ ಎಲ್ಲ ಕಟ್ತಾಯಿದ್ದೀರಾ?
ಹಾಂ, ಎಲ್ಲ ಎಲ್ಲ.
ಬೆಣ್ಣೆನೂ ಹಾಕ್ತೀರಾ? ಒಳ್ಳೆ ಚೆನ್ನಾಗಿ ಸಾಕಿದ್ದೀರಾ. ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್ ಹಂಗಾದ್ರೆ?
1.70, 75.
1.70, 75, ಅದ್ರ ಕೆಳಗಡೆ ಇಲ್ಲ.
ಎಲ್ಲ.
ಓಕೆ, ಇದು ಬಿಟ್ಟರೆ ಕೊಡುವಂಥದ್ದು ಮನೇಲಿ ಇದೆಯಾ?
ಇಲ್ಲ ಸರ್, ಇದೊಂದಿದೆ.
ಇದೊಂದೇ ಜೊತೆ. ಇದನ್ನು ಕೊಟ್ಟರೆ ಇಲ್ಲಿ ತಗೊಳ್ಳೋ ಪ್ಲ್ಯಾನ್ ಇದೆಯಾ ನಿಮಗೆ?
ತಗತಿರ್ತೀರಪ್ಪ.
ಮಾರಿದ್ರೆ ತಗೋತೀವಿ ಸರ್.
ಹಾಂ, ಮಾರು ತಗತ್ತೀವಿ.
ಮಾರಿದ್ರೆ ತಗೋತೀರಾ?
ಮಾರಿದ್ರೆ ತಗೊಂಡು ತಿರ್ಗಾ ಮತ್ತೆ ಸಾಕ್ಬಿಟ್ಟು ಮಾರಬೇಕು.
ಓ ಓಕೆ.
ಮುಂದಿನ ವರ್ಷ ಇದೇ ಜಾತ್ರೆ ಬರ್ತೀವಿ.
ಅಂದರೆ ಈಗ ಮಾರಾಟ ಮಾಡಿದ್ರೆ ಪುನಃ ತಗೊಂಡು ಅದನ್ನು ನೆಕ್ಸ್ಟ್ ಜಾತ್ರೆಗೆ ತರ್ತೀರಾ?
ತಿರ್ಗಾ
ಅಂದರೆ ಪಲ್ಟಾಯಿಸ್ತಾ ಇರ್ತೀರಾ? ಅಂದರೆ ಗೇಮೇನೋ ಗೇಯ್ಸ್ಕೋಬೇಕು, ಆರಂಭನೂ ಮಾಡಬೇಕು, ಲಾಭ ಆದರೆ ಲಾಭ ಮಾಡ್ಕೋಬೇಕು,
ಆಗ್ಬೇಕು ಕೆಲಸ
ಲಾಭಕ್ಕೆ ಬಂದ್ರೆ ಕೊಡ್ತೀವಿ.
ಲಾಭ ಬಂದರೆ ಲಾಭ ಮಾಡ್ಕೋಬೇಕು.
ಇನ್ನೊಂದು
ಓಕೆ ಸರ್, ತಮ್ಮ ನಂಬರ್ ಹೇಳ್ತೀರಾ?
87 61 17 31 41.
Okay sir, thank you.
ಇಲ್ಲ, ಇಂಥ ಜಾತ್ರೆಗೆ ಹೋಗಿದ್ದು ಎಲ್ಲ ಬರ್ತಾರೆ ಈಗ. ಯಾವ TV
ಗೌಡ್ರೆ ನಮಸ್ಕಾರ.
ನಮಸ್ಕಾರ ಗೌಡ್ರೆ, ನಮ್ಮ ಹೆಸರು ಅಣ್ಣೇಗೌಡ ಅಂತ.
ತಮ್ಮ ಹೆಸರು? ಅಣ್ಣೇಗೌಡ್ರು ಎಲ್ಲಿಂದ ಬರ್ತಾ ಇರೋದು?
ಚೌಡೇನಹಳ್ಳಿ, ಕೆಆರ್ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ, ಚೌಡೇನಹಳ್ಳಿ, ಕೆಆರ್ಪೇಟೆ ತಾಲೂಕು, ಕಿಕ್ಕೇರಿ ಹೋಬಳಿ, ಅಣೆ ಚೌಡೇನಹಳ್ಳಿ ಗ್ರಾಮದಲ್ಲಿರುವ ಪೂಜಾರಿ ಕಿಕ್ಕೇರಿ ಗೌಡನ ಮಗ ಅಣ್ಣೇಗೌಡ.
ಹೌದಾ?
ಹಾಂ
ಎಷ್ಟು ದೊಡ್ಡದಾಗಿದೆ ನಿಮ್ಮ ಪರಿಚಯ.
ಹಾಂ, ಹೋದ ವರ್ಷಲೂ ಇದ್ದೇ ಮಾಡಿದ್ರಿ ಅಲ್ಲಿ ಕೆಳಗೆ, ಈ ವರ್ಷಲೂ ಇಲ್ಲಿ ಮೇಕ್ ಬಂದ್ಬಿಟ್ಟಿದ್ದೀವಿ.
ಹಾಂ ಹಾಂ ಹಾಂ, ಇದು ನಿಮ್ದಾ ಒಂಟೆ?
ಇದು ಒಂಟಿ ಇರೋದು. ಹಾಂ, ನಮ್ಮದೇಯ ಒಂಟಿ.
ಏನು ರೇಟ್ ಹೇಳ್ತಾ ಇದ್ದೀರಾ?
ಇದಕ್ಕೆ 55,000 ಹೇಳ್ತಾ ಇದ್ದೀವಿ.
55,000 ಹೇಳ್ತಾ ಇದ್ದೀರಾ?
ಹಾಂ,
ಹಾಲಲ್ಲೋ?
ಅಲ್ಲಾಗಿಲ್ಲ.
ಅದೇ ಹಾಲಲ್ಲೋ.
ಹಾಂ,
ಏನು ಈಗ ಒಂಟಿ ಈಗ ಕೂಟ ಹಾಕ್ತೀರಾ ಇಲ್ಲ ಮಾರಾಟಕ್ಕೆ ತಂದಿದ್ದೀರಾ?
ಒಂಟಿ ಮಾರಾಟಕ್ಕೆ ತಂದಿದ್ದೀವಿ.
ಮಾರಾಟಕ್ಕೆ ತಂದಿದ್ದೀರಾ.
ಹಾಂ, ಇದಕ್ಕೆ ಉಳ್ಳಿ ನುಚ್ಚು, ಅಳ್ಜೋಳದ ನುಚ್ಚು, ತೌಡು, ಬೂಸ ಎಲ್ಲ ಕೊಡ್ತೀವಿ.
ಏನೇನು ಮೇವು ಹಾಕ್ತಿದ್ದೀರಾ? ಹಾಂ ಹಾಂ ಹಾಂ, ಎಲ್ಲನೂ ಕೊಡ್ತಾಯಿದ್ದೀರಾ. ಚೆನ್ನಾಗಿ ಸಾಕಿದ್ದೀರಾ?
ಹಾಂ, ಹಾಲು ಮೊಟ್ಟೆ ಚೆನ್ನಾಗಿ ಸಾಕಿದ್ದೀವಿ.
ಎಲ್ಲ ಚೆನ್ನಾಗಿ ಸಾಕಿದ್ದೀರಾ. ರೇಟ್ ಏನು ಹೇಳ್ತಾ ಇದ್ದೀರಾ?
ರೈಟು ಇದಕ್ಕೆ 55,000 ಹೇಳ್ತಾ ಇದ್ದೀನಿ.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
ಫೈನಲ್ 50,000 ಮೇಲೆ.
50,000 ಮೇಲೆ. ಕಮ್ಮಿ ಕೊಡೋದಿಲ್ಲ ನಮಗೆ?
ಹಾಂ, ಅದ್ರ ಮೇಲೆ ಕೊಡಲ್ಲ.
ಕಮ್ಮಿ ಕೇಳಿದ್ರೆ ಕೊಡೋದಿಲ್ಲ.
ಕಡಿಮೆ ಕೇಳಿದ್ರು ಕೊಡಲ್ಲ, ಮನೆಗೋದ್ರೂ ಕೊಡಲ್ಲ, ಈ ತಕ ವರ್ಷಕ್ಕೆ ಬಂದರೂ ಕೊಡಲ್ಲ.
ಹ್ಞೂ, ಸರಿ ಸರಿ.
ಸರಿ.
ತಮ್ಮ ನಂಬರ್ ಹೇಳ್ತೀರಾ?
ಹಾಂ,
ಹೇಳಿ ನಂಬರ್ ಹೇಳಿ, ಫೋನ್ ನಂಬರ್.
99 45 64 67 51.
ಹಾಂ, Okay, thank you
Okay. ಇಲ್ಲ.
sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ವೆಂಕಟೇಶ,
ವೆಂಕಟೇಶ್ ಅವರು. ಎಲ್ಲಿಂದ ಬರ್ತಾ ಇರೋದು?
ಚೌಡೇನಹಳ್ಳಿ, KR ಪೇಟೆ ಹತ್ರ ಸರ್.
ಚೌಡನಹಳ್ಳಿ ಎಲ್ಲಿ ಬರುತ್ತೆ ಸರ್? KR ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆನಾ?
ಹಾಂ,
ಈಗ ಈ ಒಂದು ಜಾತ್ರೆ ಹೇಮಗಿರಿ ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಾವು ಒಂದು 3 ಜೊತೆ ತಂದೀವಿ ಸರ್.
3 ಜೊತೆ ತೊಗೊಂಡು ಬಂದಿದ್ದೀರಾ. ಈಗ ಕೈಲಿ ಇಟ್ಕೊಂಡಿದ್ರಲ್ಲ, ಏನು ಹಾಲಲ್ಲ?
ಇವು ಕೈ ಹಾಲು ಎಲ್ಲ ಊದಿ ಸಾಕ್ತಾವೆ ಸರ್.
ಅಲ್ಲ, ಹಾಲಲ್ಲೋ ಅಲ್ಲಿಲ್ಲ, ಇನ್ನೂ ಅಲ್ಲಾಗಿಲ್ಲ.
ಅಲ್ಲಿಲ್ಲ, ಇನ್ನೂ ಅಲ್ಲಾಗಿಲ್ಲ ಸರ್ ಇವು.
ಅದೇ ಹಾಲಲ್ಲು ಅಂತಾರೆ.
ಹ್ಞೂ,
ಓಕೆ, ಏನೇನು ಮೇವು ಹಾಕ್ತಿದ್ದೀರಾ?
ಇವಕ್ಕೆ ಸಹ ಬಾಳೆಹಣ್ಣು ಕೊಡ್ತೀನಿ, ರವೆ ತುಪ್ಪ ಮತ್ತು ಬೆಣ್ಣೆ, ಹಾಲು.
ಹಾಂ ಹಾಂ ಹಾಂ, ಎಲ್ಲ ಕೊಟ್ಟು ಸಾಕ್ತಾಯಿದ್ರಾ?
ಹಾಂ, ಸಾಕ್ತಾಯಿದ್ದೀನಿ ಸರ್.
ಬೆಳಗ್ಗೆ ಹೊತ್ತು ವಾಕಿಂಗು ಗಾಡಿ ಎಲ್ಲ ಕಟ್ತಾಯಿದ್ದೀರಾ?
ಗಾಡಿ ಕಟ್ಟಿಲ್ಲ, ಇನ್ನೂ ಏನು ಪಾಠ ಮಾಡಿಲ್ಲ,
ಇನ್ನೂ ಏನು ಪಾಠ ಮಾಡಿಲ್ಲ ಒಂಚೂರುವೆ?
ಒಂಚೂರು ಏನು ಪಾಠ ಮಾಡಿಲ್ಲ ಸರ್ ಇವ.
ಈಗ ಸದ್ಯಕ್ಕೆಲ್ಲ ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಚೆನ್ನಾಗವೆ.
ಹಾಂ, ಚೆನ್ನಾಗವೆ.
ಓಕೆ, ಈಗ ಮುಂದಕ್ಕೆ ಪ್ರಾಕ್ಟೀಸ್ ಮಾಡಿಸ್ಬೇಕು.
ಹಾಂ, ಮುಂದಕ್ಕೆ ಮಾಡಬೇಕು.
ಓಕೆ, ಏನು ರೇಟ್ ಹೇಳ್ತಾಯಿದ್ದೀರಾ ಗೌಡ್ರೆ?
ಈಗ 1.10 ಹೇಳ್ತಾ ಇದೀನಿ ಸರ್.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಟ್ಟಿರಿ?
ಫೈನಲ್ ಅಂದ್ರೆ ಒಂದ್ರ ಮೇಕೆ ಇಲ್ಲ.
ಒಂದ್ರ ಮೇಕೆ ಕೆಳಗಡೆ ಇಲ್ಲ.
ಹಾಂ, ಸರಿ ಸರಿ ಸರಿ. ಈಗ ಜಾತ್ರೆಗೆ ಬಂದಿದ್ದೀರಲ್ವಾ, ಇದೊಂದೇ ಜೊತೆನ ತಂದಿರೋದು ಇಲ್ಲ ಬೇರೆನೋ ಇದೆಯಾ?
ಹ್ಞೂ ಸರ್. ಇನ್ನೂ ಬೇರೆ ವ್ಯವಸಾಯ ಜೊತೆ
ಬೇರೆ ಇದೆಯಾ? ಈಗ ಮಾರ್ಬಿಟ್ಟು ಏನಾರು ತಗೊಳ್ಳೋ ಪ್ಲ್ಯಾನ್ ಇದೆಯಾ ನಿಮಗೆ ಇಲ್ಲಿ?
ಮಾರ್ಬಿಟ್ಟೆ ತಗೊಂಡು ಇಲ್ಲ, ಹಳ್ಳಿ ಮೇಲೆ ತಗೋತೀವಿ, ಇಲ್ಲ ಜಾತ್ರೆ ತಗೋತೀವಿ.
ಹಳ್ಳಿ ಮೇಲೆ ಇಲ್ಲ ಅಂದರೆ ಜಾತ್ರೆಲಿ ತಗೊಳ್ಳೋದಿಲ್ಲ.
ಹಳ್ಳಿ ಮೇಲೆ ತಗೋತೀವಿ ಸರ್, ನಾವು ಜಾತ್ರೆ ತಗೊಳಕ್ಕಿಲ್ಲ. ಹ್ಞೂ.
ಓಕೆ, ಈಗ ಕೊಡೋದಿದ್ರೆ ಇದು ಏನು ರೇಟ್ ಹೇಳ್ಬೋದು ನೀವು?
ನಾವು ಈಗ ಒಂದು ಹೊತ್ತು ಹೇಳ್ತೇವೆ ಸರ್.
ಅದೇ ಒಂದು ಹೊತ್ತು, ಅದರಿಂದ ಕೆಳಗಡೆ ಇಳಿಯೋದಿಲ್ಲ ನೀವು?
ಎಳಿ ಕಿಳಿಯಕ್ಕಿಲ್ಲ, ಒಂದ್ರ ಮೇಲೆ ನಿಂತ್ಕೋರು ಕೊಡೋದಿಲ್ಲ ಇವ.
<laughs> ಒಂದ್ರ ಮೇಲೆ. ಓಕೆ ಸರಿ, ತಮ್ಮ ನಂಬರ್ ಹೇಳ್ತೀರಾ?
ಹಾಂ ಸರ್.
ಹೇಳಿ.
8152903763.
Thank you
Thank you sir.
sir. ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ. ಸರ್ ರವಿಕುಮಾರ್ ಅಂತ ನನ್ನ ಹೆಸರು.
ರವಿಕುಮಾರ್ ಅವರು ಎಲ್ಲಿಂದ ಬರ್ತಾ ಇರೋದು?
ಸರ್ ಅಣೆಚಿಕ್ಕನಹಳ್ಳಿ, ಹಾಂ, ಕೆಆರ್ಪೇಟೆ ತಾಲೂಕು ಅಣೆಚಿಕ್ಕನಹಳ್ಳಿ ಗ್ರಾಮ.
ಎಲ್ಲಿ ಬರೋದು? ಹೌದಾ ಸರ್.
ಹಾಂ
ಈ ಒಂದು ಜಾತ್ರೆಗೆ, ಹೇಮಗಿರಿ ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದು?
ಹಾಂ ಸರ್, ನಾವು ಎರಡು ಜೊತೆ ಯಾಕೆ ಬಂದಿದ್ದೀವಿ, ಎರಡು ಜೊತೆ.
ಎರಡು ಜೊತೆ. ಈಗ ಪಕ್ಕ ಇರೋದು ಏನಲ್ಲಾಗಿದೆ ಸರ್ ಇದು?
ಇದು ನಾಲ್ಕಲ್ಲು ಸರ್, ಇದು ಹಸು ನಾಲ್ಕಲ್ಲು.
ಹಾಂ, ನಾಲ್ಕಲ್ಲು ಕಡ್ಸೋ ಅಂದರೆ ಗಾಡಿ ಕೆಲಸ ಮಾಡಿಸ್ತಿದ್ದೀರಾ?
ಕೆಲಸ ಜಾಸ್ತಿ ಇವು. ಹಾಂ, ಕಟ್ಸು ಗಾಡಿ ಕೆಲಸ, ಹೊಲ ಕೆಲಸ ಏನು ಬೇಕಾದ್ರೂ ಮಾಡ್ಕೋಬೋದು.
ಹಾಂ, ಇದರಲ್ಲೇ ಸದ್ಯಕ್ಕೆ ಮಾಡ್ತಾ ಇರೋದು ಈಗ ನೀವು.
ಹಾಂ, ಇವರಲ್ಲೂ ಮಾಡ್ತೀವಿ, ಎತ್ಕೊಳ್ಳಲ್ಲೂ ಮಾಡ್ತೀವಿ ಸರ್.
ಏನು ರೇಟ್, ಏನಲ್ಲಾಗಿದೆ ಇದಕ್ಕೆ?
ಇದು ನಾಲ್ಕಲ್ಲು, ಇದು ನಾಲ್ಕಲ್ಲು, ಎರಡು ನಾಲ್ಕಲ್ಲು, ನಾಲ್ಕಲ್ಲು.
ಎರಡು ನಾಲ್ಕಲ್ಲು ನಾಲ್ಕಲ್ಲು.
ಹಾಂ, ನಾಲ್ಕಲ್ಲು ನಾಲ್ಕಲ್ಲು ಸರ್.
ಏನು ಹೇಳ್ತಾ ಇದ್ದೀರಾ ರೇಟು?
ಇದು 85,000 ಹೇಳ್ತೀವಿ.
85.
ಹೌದು.
ಫೈನಲ್ ಅಂದರೆ ಎಷ್ಟು ಬಿಡ್ತೀರಾ?
ಫೈನಲ್ ಅಂದರೆ ಬಂದರೆ ಒಂದು 75, 71, 75 ಹೆಚ್ಚು ಕಮ್ಮಿ ಬಿಡ್ತೀವಿ.
ಹೌದಾ, 70ರ ಮೇಲೆ ಒಟ್ಟಿನಲ್ಲಿ.
ಹೆಚ್ಚು ಕಮ್ಮಿ ಕುತ್ಕೊಂಡ್ರೆ ಇಷ್ಟೇ ಅಂತ ಹೇಳಲ್ಲ, ಕೂತ್ಕೋಬೇಕು ಕೂತ್ಕೊಂಡ್ರಿಗೆ ಸರ್.
ಹ್ಞೂ, ಓಕೆ, ಕೂತ್ಕೋಬೇಕು ಒಟ್ಟಿನಲ್ಲಿ. ಒಟ್ಟಿನಲ್ಲಿ ಏನು ಮೇವು ಹಾಕ್ತಿದ್ದೀರಾ ಇದಕ್ಕೆ?
ಇದಕ್ಕೆಲ್ಲ ಇಂಡಿಯಲ್ಲಿ ಬಂದು ರವೆ ಬಸ, ಕಳ್ಜೋಳ ನುಚ್ಚು, ಗೋಧಿ ಬಸ ಇದು ಹಾಕ್ತೀವಿ.
ಹಾಂ ಹಾಂ ಹಾಂ, ಒಣಲ್ಲ.
ಸೊ ಹುಲ್ಲು ಮಾಮೂಲಿ ಒಣ್ಣುಲ್ಲು, ಒಣ್ಣುಲ್ಲು ಹಸ್ರಲ್ಲು ಒಣ್ಣುಲ್ಲು.
ಇದು ಇದೇ ಉರುಳಿದ ಏನಾದ್ರು ಕೊಡ್ತಾಯಿದ್ದೀರಾ?
ಉಳ್ಳಿ ಉಳ್ಳಿ ಈಗ ನಮ್ದಿಲ್ಲ, ಉಳ್ಳಿ ತೊಗೊಳೋದೇನಿಲ್ಲ.
ಹಾಂ,
ಈಗ ಒಟ್ಟಿನಲ್ಲಿ ಒಣ್ಣುಲ್ಲು ಜಾಸ್ತಿ ಹಾಕ್ತೀವಿ ನಾವು.
ಒಣಲ್ಲ, ರಾಗಿ ಹುಲ್ಲು, ಭತ್ತದಲ್ಲು.
ಬೆಳೆಯೋದು ಒಣ್ಣುಲ್ಲು ಹಾಕ್ತೀವಿ. ಹಾಂ, ಬರ್ತದೆ ಸರ್.
ಓಕೆ, ಇದು?
ಇವು ಎತ್ಕೊಳ್ಳಿ, ಇವು ಹಾಲಲ್ಲಿ ಕರ, ಇವು ಚೆನ್ನಾಗಿ ಕೆಲಸ ಮಾಡವೆ.
ಹ್ಞೂ, ಹಾಂ,
ಇವು ರೇಸ್ ನವ, ಇವು ರೇಸ್ಗೂ ಹೋಗುತ್ತೆ, ಪ್ಲಸ್ಸು ನಮ್ಮ ಕೆಲಸಕ್ಕೂ ಆಗುತ್ತೆ ಜಾಸ್ತಿ.
ಅಂದರೆ ಈಗ ರೇಸ್. ಹಾಂ,
ಇದು ಹಾಲಲ್ಲು ಅಲ್ಲ ಇಲ್ಲ, ಈ ವರ್ಷನೂ ಅಲ್ಲಾಗಲ್ಲ ಇವು, ಈ ವರ್ಷನೂ ಅಲ್ಲಾಗಲ್ಲ ಇವು.
ಇದು ಹಾಲಲ್ಲ, ಅಲ್ಲಾಗಿಲ್ಲ. ಹೌದಾ? ಏನು ರೇಟ್ ಹೇಳ್ತೀರಾ?
90,000 ಹೇಳ್ತೀವಿ ಅಪ್ಪ.
90 ಹೇಳ್ತಾಯಿದ್ದೀರಾ?
ಹಾಂ,
ಈಗ ರೇಸ್ ಎಲ್ಲ ಪ್ರಾಕ್ಟೀಸ್ ಮಾಡಿಸ್ತಿದ್ದೀರಾ?
ಪ್ರಾಕ್ಟೀಸ್
ಡೈಲಿ ಗಾಡಿ ಇದು ಮಾಡ್ತೀರಾ?
ಗಾಡಿ ಇದು ಬಂಡಿ ಗಾಡಿ ಬರುತ್ತೆ ಗೊತ್ತಾ, ಅದು ಬರುತ್ತೆ.
ಹಾಂ, ಡೈಲಿ ಗಾಡಿ ಕಟ್ತಾ ಇದ್ದೀರಾ ಒಟ್ಟನ್ನ?
ಡೈಲಿ ಗಾಡಿ ಕಟ್ತೀವಿ. ಇದು ಸ್ವಲ್ಪ ಇದು ಹುಷಾರಿತ್ತಲ್ಲ, ಇದು ನಿಂತೋಗ್ಬಿಟ್ಟಿತ್ತು, ಈಗ ಚೆದರ್ಸ್ಕೊಂಡೈತೆ.
90. ಹಾಂ,
ಡಾಕ್ಟ್ರು ಹೇಳಿದ್ಮೇಲೆ ಜಾತ್ರೆಗೆ ಹಾಕಿ ಬಂದಿದ್ವಿ.
ಹೌದಾ?
ಹಾಂ
ಓಕೆ, ಈಗ ಇದು ಕೊಡೋದಿದ್ರೆ ಎಷ್ಟು ಹೇಳ್ತೀರಾ ಸರ್?
ಸರ್, ಇದು 90,000 ಹೇಳ್ತಾ ಇದ್ದೀನಿ.
ಹಾಂ,
ಆಸಕ್ತಿ ಉಳ್ಳವ್ರು ಯಾರು ಬೇಕಾದ್ರೂ ಬಂದು ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ತೊಗೊಂಡೋಗ್ಬೋದು.
ಹೌದಾ?
ಹಾಂ, ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ ಇದಕ್ಕೂ ಹಾಂ
ಇಷ್ಟೇ ಅಂತ ಹೇಳಲ್ಲ, ಅದು ಏನು ಬೆಲೆ ಹರಿತದೋ ಬುಧವಂದ್ರೆ ಯಾರು ಬಂದು ಕೇಳಿದ್ರೆ ನಾವು ಧಾರಾಳ ಕೊಟ್ಬಿಡ್ತೀವಿ ಸರ್.
ಹಾಂ ಹಾಂ. ಈಗ ಇದು ಕುರಿ ಮರಿ ನಿಮ್ಮದೇನಾ?
ಇದು ಬಂಡೂರು ಅಂತ, ಇದು ತಗೊಂಡು ನಾನು 4 ವರ್ಷ ಆಯಿತು.
ಹಾಂ ಹಾಂ ಹಾಂ, ಓಕೆ ಓಕೆ, ಬೆದರುತೈತೆ, ಪರವಾಗಿಲ್ಲ.
ಇದೇ ಏ ಇರಮ್ಮ ಇರಮ್ಮ ಇರಮ್ಮ. ಹೌದು ಹೌದೌದು, ಅಂದರೆ ಕರಿಬಿಟ್ಟು ಹಾಕಿದ್ರಲ್ಲ ಸ್ವಲ್ಪ ಬೆದರುತ್ತೆ.
ಹಾಂ ಹಾಂ, ಅದು ಮಾರಾಟಕ್ಕಾ?
ಇಲ್ಲ, ನಮ್ಮನೆ ಸೋಕಿಗೆ ಅದು.
ಅದಕ್ಕೆ ಸುಮ್ಮನೆ ಶೋಗೆ ಅಂತ ತಂದಿದ್ದೀರಾ?
ಹೌದು, ಅದು ಮರೀಲಿ 23,000 ಕೊಟ್ಟು ತೊಗೊಂಡಿದ್ದೆ.
ಹಾಂ,
ಈಗೆಲ್ಲ ಕೇಳ್ತಾರೆ, ಕೊಟ್ಟಿಲ್ಲ. ಎತ್ಕೊಳ್ಳೋ ಜೊತೆ ಅದಿದ್ದರೆ ಒಂಥರ ಲಕ್ಷಣ.
ಅಂದರೆ ಈಗ ಹೌದಾ? ಓಕೆ, ತಮ್ಮ ನಂಬರ್ ಹೇಳ್ತೀರಾ?
ಹಾಂ, ಹಂಗೆ ಸರ್.
ಹಾಂ,
9611733641 Ravikumar ಅಂತ ನಮ್ಮ ಹೆಸರು.
thank you.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಕುಮಾರ.
ಕುಮಾರ್ ಅವರು ಎಲ್ಲಿಂದ ಬರ್ತಾ ಇರೋದು?
ರಾಗಿ ಮುದ್ದಳ್ಳಿಯಿಂದ.
ರಾಗಿ ಮುಂದಾಳಿ ಎಲ್ಲಿ ಬರುತ್ತೆ ಸರ್?
ಇಲ್ಲಿ ಪಾಂಡವಪುರದ ಹತ್ರ, ಚಿನ್ಕುಳ್ಳಿ ಹತ್ರ.
ಪಾಂಡ್ ಚಿನ್ಕುಳ್ಳಿ ಹತ್ರ. ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರಾ?
ಹಾಂ, ಎರಡು ಜೊತೆ.
ಎರಡು ಜೊತೆ.
ಎರಡು ಜೊತೆ.
ಈಗ ಇದು ನಿಮ್ಮ ಪಕ್ಕ ಇದೆಯಲ್ಲ, ಏನಲ್ಲಾಗಿದೆ ಇದಕ್ಕೆ?
ಇದಕ್ಕೆ ಎರಡಲ್ಲು.
ಎರಡಲ್ಲ.
ಎರಡಲ್ಲು.
ಏನು ರೇಟ್ ಹೇಳ್ತಾ ಇದ್ದೀರಾ?
2.25 ಲಕ್ಷ ಹೇಳ್ತೀವಿ.
2.25 ಲಕ್ಷ, 2,25,000. ಏನಲ್ಲಾಗಿದೆ ಅಂದರೆ?
ಎರಡಲ್ಲು.
ಎರಡಲ್ಲ.
ಎರಡಲ್ಲು.
ಏನು ಗಾಡಿ ಕೆಲಸ ಎಲ್ಲ ಮಾಡಿಸ್ತಿದ್ದೀರಾ?
ಎಲ್ಲ ಮಾಡೋದು, ಎಲ್ಲ ಗಾಡಿ ಕೆಲಸ ಉಳುಮೆ ಎಲ್ಲ ಮಾಡೋದು,
ಎಲ್ಲ ಮಾಡಿಸ್ತಿದ್ದೀರಾ? ಎಲ್ಲ ಮಾಡೈತೆ. ಓಕೆ, ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
ಎಲ್ಲ ಮಾಡೋದು. ಫೈನಲ್ 2 ಲಕ್ಷ ಬಿಡ್ತೀವಿ.
2 ಲಕ್ಷಕ್ಕೆ ಬಿಡ್ತೀರಾ?
2 ಲಕ್ಷ ಬಿಡ್ತೀವಿ.
ಓಕೆ, ಏನೇನು ಮೇವು ಹಾಕ್ತಾಯಿದ್ದೀರಾ?
ಇವಕ್ಕೆ ಹುಳ್ಳಿ, ಇದು ರವೆ ಬೂಸ, ಹಿಂಡಿ, ಹಾಲು ಅಷ್ಟೇ, ಬೆಣ್ಣೆ ಇಷ್ಟೇ.
ಹ್ಞೂ, ಹಾಂ ಹಾಂ, ಇಷ್ಟೇ. ಓಕೆ ಓಕೆ, ತಮ್ಮ ನಂಬರ್ ಹೇಳ್ತೀರಾ?
ನಂಬರು ನಮ್ಮದು ಹೇಳ್ಬೇಕಾ?
ಹಾಂ,
7795076355.
ಓಕೆ, thank you. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಯೋಗೇಶ್ ಅನ್ಬಿಟ್ಟು, ಬುಕ್ಕನಕೆರೆ.
ಯೋಗೇಶ್ ಅವರು ಎಲ್ಲಿಂದ ಬರ್ತಾಯಿದ್ದೀರಾ? ಬುಕ್ಕನಕೆರೆ.
ಹೌದು ಸರ್.
ಸರ್, ಈ ಹೇಮಗಿರಿ ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ ನೀವು?
ನಾವು 4 ಜೊತೆ ಕರ್ಕೊಂಡಿದ್ದೀವಿ ಸರ್.
4 ಜೊತೆ. ಈಗ ನಿಮ್ಮ ಹಿಂದೆ ಇದೆಯಲ್ಲ, ಏನಲ್ಲಾಗಿದೆ ಸರ್ ಇದಕ್ಕೆ?
ಇದು ಅಲ್ಲುಟ್ಟೈತೆ ಸರ್, ಅಲ್ಲುಟ್ಟಿದೆ.
ಅಲ್ಲುಟ್ಟಿದೆ ಈಗ. ಏನು ರೇಟ್ ಹೇಳ್ತಾ ಇದ್ದೀರಾ?
ಇದಕ್ಕೆ 1.70 ಹೇಳ್ತಾ ಇದ್ದೀವಿ.
1.70 ಹೇಳ್ತಾ ಇದ್ದೀರಾ?
ಹೌದು.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
1.60ಕ್ಕೆ ಬಂದರೆ ಫೈನಲ್ ಬಿಡ್ತೀವಿ ಸರ್.
1.60ಕ್ಕೆ ಬಂದರೆ ಬಿಡ್ತೀರಾ? ಗಾಡಿ ಕೆಲಸ ಎಲ್ಲ ಮಾಡಿಸ್ತಿದ್ದೀರಾ?
ಗಾಡಿ ಕೆಲಸ ಎಲ್ಲ ಕಬ್ಬು, ಹುಲ್ಲು, ಭತ್ತ ಎಲ್ಲ ಏರಿದೆ.
ಎಲ್ಲ ಇದು ಮಾಡ್ತೀರಾ? ಇದು ಮೇವೇನು ಹಾಕ್ತಿದ್ದೀರಾ?
ಇದಕ್ಕೆ ಹುಳ್ಳಿ, ರವೆ ಬೂಸ,
ಹಾಂ ಹಾಂ, ಮತ್ತು ಹಾಂ, ಇಷ್ಟ.
ತಿಂಡಿ, ಚಿನ್ನಿ ಪಿಟ್ಸು.
ಓಕೆ, ಇಷ್ಟೆಲ್ಲ ಇದು ಮಾಡ್ತಾಯಿದ್ದೀರಾ.
ಆಯ್ತು ಸರ್. ಮೊಟ್ಟೆ ಕೊಡ್ತೀವಿ.
ಈಗ ಜಾತ್ರೆಗೆ ಅಂತ ಏನಾರು ಎಕ್ಸ್ಟ್ರಾ ಕೇರ್ ತೊಗೊಂಡಿದ್ದೀರಾ?
ಏನಿಲ್ಲ ಏನಿಲ್ಲ, ಮಾಮೂಲಿ ತಿಂಡಿ, ಮಾಮೂಲಿ ಗೇಮ್.
ಏನಿಲ್ಲ, ಮಾಮೂಲಿ. ಓಕೆ ಓಕೆ, ಇದು ಬಿಟ್ಟರೆ ಬೇರೆ ಯಾವುದಿದೆ ಅಂತಂದರೆ ಹೇಳಿದ್ರಲ್ಲ, ಇನ್ನು ಪಕ್ಕದ ತೋರಿಸ್ಬನ್ನಿ ಹಂಗೇನೆ.
ಇನ್ನು ಪಕ್ಕದ್ದು
ಏಕ ಹೋಗಿ ನೀವೇ ಹೋಗಿ.
ಈ ಕಡೆ ತಿರುಗಳಿ. ಇದು ಇದು ಇದ್ರ ಜೊತೆನಾ?
ಇದು ಜೊತೆ ಸರ್.
ಓಕೆ, ಈಗ ಇಲ್ಲಿರೋದು
ಇಲ್ಲಿರೋದು ನಮ್ಮೂರದು, ನಮ್ಮದು.
ನಿಮ್ಮದೇನಾ? ಏನಲ್ಲಾಗಿದೆ ಸರ್ ಇದಕ್ಕೆ?
ಇದು ಆರರಲ್ಲು.
ಆರಲ್ಲ.
ಹೌದು, ಅದು ಆರಲ್ಲು.
ಇದು ಆರಲ್ಲು, ಅದು ಆರಲ್ಲ. ಏನು ರೇಟ್ ಹೇಳ್ತಿದ್ದಾರೆ ಇದಕ್ಕೆ?
ಇದಕ್ಕೆ 70,000 ಹೇಳ್ತಾ ಇದ್ದೀವಿ.
70 ಹೇಳ್ತಾ. ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
ಫೈನಲ್ ಅಂದರೆ ಒಂದು 65ಕ್ಕೆ ಬಂದು.
65ಕ್ಕೆ ಬಂದರೆ ಬಿಡ್ತೀರಾ? ಓಕೆ, ಇದು
ಅವು 90,000 ಹೇಳ್ತಾ ಇದ್ದೀವಿ.
90. ಏನಲ್ಲಾಗಿದೆ ಇದಕ್ಕೆ?
ಇದು ಅಲ್ಲೂಟೈತೆ.
ಈಗ ಅಲ್ಲಿ ಊಟ ಆಯ್ತಾ?
ಹಾಂ, 90.
95. ಓಕೆ, ಎಲ್ಲ ಇದು ಗಾಡಿ ಕೆಲಸ ಎಲ್ಲ ಚೆನ್ನಾಗಿ ಮಾಡೋದು.
ಗಾಡಿ ಕೆಲಸ ಎಲ್ಲ ಚೆನ್ನಾಗಿ ಮಾಡಿ.
ಓಕೆ, ತಮ್ಮ ನಂಬರ್ ಹೇಳ್ತೀರಾ ಸರ್?
ಹೇಳ್ತೀನಿ ಸರ್.
ತಮ್ಮ ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತೀನಿ ಸರ್.
ಹೇಳಿ ಸರ್.
900 85 98 925.
ಹಾಂ, ಓಕೆ ಓಕೆ ಓಕೆ. ಹಿಂದ್ಗಡೆ ಇರೋದು ನಿಮ್ಮದಾ ಬೇರೆಯವ್ರದ್ದಾ?
ಅದು ನಮ್ಮೂರ್ದೇ ಸರ್, ನಮ್ಮೂರು.
ನಿಮ್ಮವ್ರದ್ದೇನಾ? ಓಕೆ. ಇದು ಹಾಲಲ್ಲಲ್ವಾ?
ಅಲ್ಲ ಅಲ್ಲ ಅಲ್ಲ,
ಹಾಲಲ್ಲು. ಇದಕ್ಕೆ ಗಾಡಿ ಕಲಿಸ್ತಾ
ಗಾಡಿ ಕೆಲಸ ಕಳಿಸಿಲ್ಲ, ಉಳ್ ಕೆಲಸ ಮಾಡ್ತಾಯಿದ್ದೀವಿ. ಆರಾಮ ಉಳುಮೆ ಮಾಡ್ತಾರೆ.
ಉಳುಮೆ ಮಾಡ್ತಾಯಿದ್ರೆ ಸದ್ಯಕ್ಕೆ. ಏನು ರೇಟ್ ಹೇಳ್ತಾಯಿದ್ರಿ ಇದಕ್ಕೆ?
ಇದು 80,000 ಹೇಳ್ತಾವ್ರೆ.
80 ಹೇಳ್ತಾಯಿದ್ರಾ?
ಹಾಂ,
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್ ಇದು?
ಫೈನಲ್ ಅಂದ್ರೆ ಒಂದು 70,000 ಬಂದು.
ಹೌದಾ? ಓಕೆ.
Okay sir, thank you, ಒಳ್ಳೇದಾಗಲಿ.
ಆಯ್ತು ಸರ್, ನಮಸ್ಕಾರ.
ವ್ಯಾಪಾರ ಆಗಿದೆ, ಇನ್ನು ಬರ್ತಾಯಿದ್ದಾರಾ?
ಇನ್ನೂ ಬರ್ತಾ ಇದ್ದಾರೆ.
ಬರ್ತಾಯಿದ್ದಾರಾ? Okay sir, thank you. Sir ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಚಂದ್ರು, ಚೌಕ್ನಹಳ್ಳಿ, ಬೂಕನಕೆರೆ ಹೋಬಳಿ.
ಚಂದ್ರ ಅವ್ರು ಎಲ್ಲಿಂದ ಬರ್ತಾ ಇರೋದು? ಬೂಕನಕೆರೆ, KR Pete taluk, Mandya ಜಿಲ್ಲೆ, ಯಡಿಯೂರಪ್ಪ ಅವ್ರ ಊರು.
ಹಾಂ ಹೌದು ಹೌದು ಸರ್.
ಏನು ಅನಿಸ್ತಿದೆ ಸರ್ ನಿಮಗೆ ಹೇಮಗಿರಿ ಜಾತ್ರೆ?
ಪರವಾಗಿಲ್ಲ, ಈ ವರ್ಷ ಅನಿಸ್ತಾ ಇದೆ.
ಪರವಾಗಿಲ್ಲ ಅನಿಸ್ತಿದೆಯಾ? ಎಷ್ಟೊತ್ತು ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಾವು ಮೂರು ಜೊತೆ ಕರ್ಕೊಂಡಿದ್ದೀವಿ ಸರ್.
ಈಗ ಪಕ್ಕ ಇದೆಯಲ್ಲ, ಏನಲ್ಲಾಗಿದೆ ಇದಕ್ಕೆ?
ಇದಕ್ಕೆ ಇನ್ನೂ ಅಲ್ಲೂ ಆಲ್ಗರು ಇದು.
ಹಾಲಲ್ಲು. ಏನು ರೇಟ್ ಹೇಳ್ತಾ ಇದ್ದೀರಾ?
2.5 ಹೇಳ್ತದೆ
2.5 ಹೇಳ್ತಾ ಇದ್ದೀರಾ? ಏನಕ್ಕೆ ಸರ್ 2.5?
ಸರ್. ಚೆನ್ನಾಗಿದೆ, ಒಳ್ಳೆ ಕೂಟ ಇದೆ, ಒಳ್ಳೆ ಬಣ್ಣ, ಒಳ್ಳೆ ಜಾತಿ.
ಹಾಂ, ಒಳ್ಳೆ ಕೂಟ. ಹಾಂ
ಅದಕ್ಕೋಸ್ಕರ ಡ್ರಾಫ್ಟು ನೋಡಿ ಈ ಥರ ಇರಬೇಕಲ್ಲ, ಅದಕ್ಕೋಸ್ಕರ ಹೇಳ್ತಾರೆ.
ಹಾಂ ಒಂಥರಕ್ಕಿರ್ಬೇಕು ಸರ್ ಈ ಥರ.
ಒಳ್ಳೆ ಮೆಟ್ರಿ ಪಟ್ರಿ ಈ ಥರ ಇರಬೇಕು, ಅದಕ್ಕೋಸ್ಕರ ಹೇಳೋದು.
ಹಾಂ,
ಇದು ಜಾತಿ ಒಂಥರ ಹಿಂಗೆ ಕಾಣಬೇಕು.
ಅಂದರೆ ಈಗೆಲ್ಲ ಮೆಟ್ರೋ ಎಲ್ಲ ಸ್ವಲ್ಪ ಇದಾಗಿರ್ಬೇಕು.
ಹ್ಞೂ, ಒಂದೇ ಥರ ಇದೆ ಇದಕ್ಕೆ. ಕೂಟ ನೋಡಿ ಇಲ್ಲಿ ಒಂಥರ, ಎರಡು ಬುರುಡೆಗಳು, ಆ ಥರ ಎಲ್ಲ ಒಂಥರ ಕವೆ
ಹಾಂ ಹಾಂ ಹಾಂ, ಹಾಗಾಗಿ 2.5 ಹೇಳ್ತಿದ್ರ.
ಹೇಳ್ತಾ ಇದೀವಿ.
ಸಾಕಿದ್ರೆ ಒಳ್ಳೆ ಇದಾಗುತ್ತೆ.
ಒಳ್ಳೆ ಆಗುತ್ತೆ ಮುಂದೆ. ಒಳ್ಳೆ ಚಪ್ರದವ್ರಿಗೆ ದೊಡ್ಡ ಎತ್ತು ಮಾಡ್ತಾರಲ್ಲ, ಮೆರವಣಿಗೆ ಪೇಜ್ ಮಾಡ್ತಾರಲ್ಲ, ಆ ಥರ ಆಗುತ್ತೆ ಇದು.
ಹಾಂ, ಹೌದಾ?
ಇವಾಗ 14-15 ತಿಂಗಳು ಕರು ಇವು.
ಹಾಂ, ಸೊ ಹಂಗಾಗಿ 2.5 ಹೇಳ್ತಿದ್ದೀರ. ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು?
ನಾವೊಂದು 2 1.80 ಗಂಟೆ ಬಿಡ್ತೀವಿ.
1.80 ಮೇಲೆ ಬಿಡ್ತೀರ.
ಒಳಗೆ ಹೊರಗೆ ಹೇಳೋಕ್ಕಾಗಲ್ಲ, ಒಂದು 50,000 ಮೇಲೆ ಹೋಗೋದು ಸ್ವಲ್ಪ ಕೆಳಗೆ.
ಹಾಂ, ಈಗ ಏನಾದರೂ ಇದಕ್ಕೆ ಪ್ರಾಕ್ಟೀಸ್ ಏನಾದರೂ ಮಾಡಿಸ್ತಾ ಇದ್ದೀರಾ?
ಏನಿಲ್ಲ ಮಾಮೂಲಿ, ಇವಾಗ ಏನು ಪ್ರಾಕ್ಟೀಸ್ ಇಲ್ಲ, ಹೋಗಿಲ್ಲ ಅಷ್ಟೇ.
ಈಗ ಸದ್ಯಕ್ಕೆ ಶೋಕಿಲೆ ಸಾಕ್ತಾಯಿದ್ದೀರಾ?
ಇವಾಗ ತಿಂಡಿ ಕೊಟ್ಟು ಹಾಲು ಕೊಟ್ಕೊಂಡು ಮಲ್ಕೊಂಡಿದ್ದು.
ಓಕೆ, ಫೈನ್. ಹಾಲು ಎಷ್ಟು ಲೀಟ್ರ್ ಕೊಡ್ತೀರಾ ಡೈಲಿ?
ಡೈಲಿ 1 ಲೀಟ್ರ್ ಬೆಳಗ್ಗೆ, ಮೊಟ್ಟೆ 2 2 ಬೆಳಗ್ಗೆ 2, ಸಾಯಂಕಾಲ 2 ತಿಂಡಿ.
ಮೊಟ್ಟೆ 2 2. ಓಕೆ ಓಕೆ, ತಮ್ಮ ನಂಬರ್ ಹೇಳ್ತೀರಾ?
ಹಾಂ, 7090305612.
Phone number? Thank you sir.